Audio Jungle. Audio Jungle.
ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ಹತ್ತದ ನೋಡಮ್, ನೀವೆಲ್ಲ ಏನು ತೀರ್ಮಾನ ಮಾಡ್ತೀರಿ ಅದ್ರ ಪ್ರಕಾರ ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ. ಮತ್ತೆ ಇವತ್ತು ಎಲ್ಲರಿಗೂ ಧನ್ಯವಾದ ಹೇಳ್ಬೇಕಾಯ್ತು, ಯಾಕಂದ್ರೆ ಇವತ್ತು ಎಲ್ಲರಿಗೂ ಕರೆದ್ರಿ. ಈಗಾಗಲೇ ಶರಣಪ್ಪ ಅವ್ರು ಮಾತಾಡಿದ್ರು, ಅಂಬೇಡ್ಕರ್ ಅವ್ರಲಿಂದ ಒಂದೇ ಜಾತಿ ಜನಾಂಗದವ್ರಿಗೆ ಉಪಯೋಗ ಆಗಿಲ್ಲ. ಸಂವಿಧಾನ ಏನದಲ್ಲ, ಭಾರತ ದೇಶದಾಗ ಪ್ರತಿಯೊಬ್ಬರಿಗೂ ಕೂಡ ಎಲ್ಲಿದ ಯಾವ ರೀತಿ ಆದರೂ ಕೂಡ ಅದರ ಸವಲತ್ತನ್ನು ನಾವು ಪಡೆದಿರ್ತಕ್ಕಂಥವ್ರು ಎಲ್ಲರಿಗೂ. ಅದಕ್ಕಾಗಿ ಇವತ್ತು ಬಸವೇಶ್ವರ ಇರೋದು ಬುದ್ಧ ಬಸವೇಶ ಬಸವ ಅಂಬೇಡ್ಕರ್ ಅಂತ ಯಾಕಂತಾರೆ, ಇವರ ತತ್ವಗಳ ಏನಿದೆ ಕೆಳಗಿರ್ತಕ್ಕಂಥವ್ರಿಗೆ ಮೇಲ್ ತರ್ತಕ್ಕಂಥದ್ದೇ ಆ ನಿಟ್ಟಿನಲ್ಲಿ ಇವತ್ತು ಸಂವಿಧಾನದ ಮುಖಾಂತರ ಇವತ್ತು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜನ ಇವತ್ತು ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಉದ್ದೇಶ ಅದು. ಆ ಉದ್ದೇಶ ಆದರೂ ಕೂಡ ಇನ್ನೂ ಆಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಒಂದು ಹಂತಕ್ಕೆ ನಾವು ಬಂದೀವಿ. ಆದ್ರೆ ಎಲ್ಲ ರೀತಿ ಸರಿಸಮಾನ ಬರ್ಬೇಕಾದ್ರೆ ಇನ್ನೂ ಸ್ವಲ್ಪ ಸಮಯ ಬಹಳಷ್ಟು ಹಿಡಿತು, ಇನ್ನೊಂದು ನಲವತ್ತೈದು ವರ್ಷ ಬೇಕಾ. ಎಲ್ಲರೂ ಸಮನಾದಾಗ ಮಾತ್ರ ನಮ್ಮ ಭಾರತ ಬಲಿಷ್ಠ ಆಗ್ಲಿಕ್ಕೆ ಸಾಧ್ಯ, ಇಲ್ಲದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಾರತ ಇನ್ನೂ ಬಲಿಷ್ಠ ಆಗಬೇಕು, ಎಲ್ಲ ವಿಶ್ವದಲ್ಲಿ ನಂಬರ್ ಒನ್ ಆಗ್ಬೇಕಂದ್ರೆ ನಾವೆಲ್ಲರೂ ಸರಿ ಸಮಾನ ಇರ್ಬೇಕು. ಈ ಬಡತನ ಮತ್ತು ಶ್ರೀಮಂತಿಕೆಯ ಪರ್ಸೆಂಟೇಜ್ ಗ್ಯಾಪ್ ಏನು ಕಡಿಮೆ ಆದಾಗ ಮಾತ್ರ ಅದಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸರ್ಕಾರದ ಸವಲತ್ತನ್ನು ಉಪಯೋಗ ಮಾಡಿಕೊಂಡು ಇವತ್ತು ಶಿಕ್ಷಣ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂಥ ಕೆಲಸ ಮಾಡೋದು. ಸರ್ಕಾರ ಸವಲತ್ತುಗಳನ್ನ ಬಹಳಷ್ಟು ಮಂದಿ ಇನ್ನೂ ತಗೊಳ್ತಾ ಇಲ್ಲ, ಬಹಳಷ್ಟು ಮಂದಿಗೆ ಇನ್ನೂ ಕೊಡ್ಸಂತ ಕೆಲಸ ನೀವು ಕೂಡ ಮಾಡಿಲ್ಲ. ಯಾಕಂದ್ರೆ ಯಾರ್ಯಾರಿಗೆ ಸಿಕ್ಕದ ಅವರೇ ತಗೊಂತ ಹೊಂಟ್ರು. ನೀವು ಸಮಾಜದಲ್ಲಿ ಇರ್ತಕ್ಕಂಥ ಬಡವರಿಗೆ ನಮ್ದು ಆಗ್ಯದಪ್ಪ, ನಾವೆಲ್ಲ ಅನುಕೂಲಸ್ಥರಿಗೆ ನಮ್ಮ ಬಡವರಿಗೆ ಸಿಗಲ್ಲ ಅಂತ ನಿಟ್ಟಿನಲ್ಲಿ ನೀವು ಕೂಡ ಪ್ರಯತ್ನ ಮಾಡ್ಬೇಕು. ಇದೇ ರೀತಿ ಅಂಬೇಡ್ಕರ್ ಅವರು ಸುಮ್ ಕೂತಿದ್ರೆ ನನ್ನ ಒಂದೇ ಪ್ರಯತ್ನ ಮಾಡ ಮತ್ ಮಾಡ್ಕೊಂತ ಕೂತ್ರೆ ಇವತ್ತು ಪರಿಸ್ಥಿತಿ ಏನಿರ್ತದೆ, ಇನ್ನು ಆದಿಮಾನವ ಟೈಪ್ ಇರ್ತಿದ್ವೋ ಏನೋ ಯಾರಿಗೆ ಗೊತ್ತು. ಇವತ್ತೆಲ್ಲ ಆ ಸಂವಿಧಾನದ ಕೆಳಗೆ ಎಲ್ಲ ಒಂದಿಲ್ಲ ಒಂದು ಶಕ್ತಿ ಒಂದೊಂದು ಸಮಾಜಕ್ಕೆ ಕೊಟ್ಟದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಭಾರತ ದೇಶ ವಿಶ್ವದಲ್ಲಿ ಒಂದು ಎರಡು ಮೂರನೇ ಸ್ಥಾನದಲ್ಲಿ ನಾವಿದೀವಿ ಇವತ್ತು. ಅದಕ್ಕಾಗಿ ಇವತ್ತು ಅವ್ರೇನು ಹೋರಾಟ ಮಾಡ್ಯಾರ, ಅವ್ರೇನು ಕನಸು ಕಂಡಾರ, ಆ ಕನಸಿನತ್ತ ನಮ್ಮ ಪ್ರಯತ್ನ ಕೂಡ ಇರಬೇಕಾಗ್ತದೆ. ಎಲ್ಲ ಕೂಡ ಸರ್ಕಾರ ಮಾಡೋದಾಗಲ್ಲ. ಸರ್ಕಾರ ಏನು ನಡ್ಲಾರ್ದವನಿಗೆ ಒಂದು ಬಡಿಗೆ ಕೊಡ್ತಕ್ಕಂಥ ಕೆಲಸ ಮಾಡೋದು, ಕಡಿತ ನೀವು ಬಡಿಗೆನೇ ಹಿಡ್ಕೊಂಡು ಓಡಾಡ್ತಕ್ಕಂಥ ಕೆಲಸ ಆಗ್ಬೋದು. ಬಡಿಗೆ ಬಿಟ್ಟು ಓಡಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇದ್ದಾಗ ಮಾತ್ರ ಇವತ್ತು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತಂತೇಳಿ ಮತ್ತೊಮ್ಮೆ ಈ ಹೋರಾಟಕ್ಕೆ, ಯಾಕಂದ್ರೆ ಈ ಸ್ಥಳ ನಮಗೂ ಕೂಡ ಗೊತ್ತಿರ್ಲಿಲ್ಲ, ಇಲ್ಲಿ ಕೊಡ್ತಾರೆ ಗಿಡ್ತಾರ ಅಂದ್ರೆ ಮೊದಲು ಇಲ್ಲೇ ಕುಂದಿರ್ತೀವಿ. ಇವತ್ತು ಏನು ಸ್ಥಳ ಹುಡುಕಾಡಿ ಏನು ನೀವು ಮೊದಲನೇ ಸ್ಟ್ರೈಕ್ ಕುಂತಿರಲ್ಲ, ನಿಮಗೆ ಬಹಳ ಧನ್ಯವಾದ ಹೇಳೋದು. ಆ ಸಂದರ್ಭದಲ್ಲಿ ನಾವೇ ಇದು ಆಗ್ಲಾರಂತ ಕೆಲಸದ ಪ್ರಯತ್ನ ಮಾಡೋಣ. ಕಡೆಗೆ ಎಲ್ಲಿಗೆ ಬಂದ ಸರ್ಕಾರ ರಿಜೆಕ್ಟ್ ಮಾಡಿದ್ರು ತಂದು ಕುಂದ್ರಸ ಮುಂದೆ ನೋಡೋ ಮನೆ ಲೆಕ್ಕಕ್ಕೂ ಬಂದಿದ್ದೀವಿ.
ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿ ಇವತ್ತೇನು ಈಗಾಗಲೇ ಶರಣಪ್ಪ ಸಲತ್ಪುರ್ ಹೇಳಿದ್ರು, ಬಸವ ಇರ್ಬೋದು, ಇವತ್ತು ಅಂಬೇಡ್ಕರ್ ಇರ್ಬೋದು, ನಾವೆಲ್ಲರೂ ಸೇರಿ ಜಯಂತಿಗಳನ್ನು ಮಾಡಿದಾಗ ಮಾತ್ರ ಅದಕ್ಕೊಂದು ಅರ್ಥಪೂರ್ಣವಾದಂಥ ಒಂದು ಕೆಲಸ ಆಗ್ತಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ.